ಎಲ್ರಿಗೂ ನಮಸ್ಕಾರ. ಈಗಲೇ guri ಅನ್ನೋ ಎಲ್ರಿಗೂ ನಮಸ್ಕಾರ. ಈಗಲೇ guri ಅನ್ನೋ ಸಿನಿಮಾ ನೋಡ್ಕೊಂಬಂದೆ. ಸೆಲ್ವಂ ಸರ್ ಮಾಡಿರೋದು. ಇವಾಗ ನಾನು ಮಾಡ್ತಿರೋ ಸಿನಿಮಾಗೆ ಅವರೇ ನನ್ನ ಕ್ಯಾಮ್ರಾಮನ್. ಸೊ ಅವರ ಇಬ್ರು ಮಕ್ಕಳಲ್ಲಿ ಅವ್ರದ್ದು ಒಬ್ರು ಮಗು. ಸೊ ಅದು ಕರೆದಿದ್ದು ಅಂತ ನೋಡೋಕೆ ಬಂದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ cinema. It's about education. I think ಅದು ತುಂಬ ಇಂಪಾರ್ಟೆಂಟ್ ಇದೆ ಇವತ್ತು. ಅದು ಎಲ್ಲೇ ಇರಲಿ, it is very very important thing. And ಆ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಮಕ್ಳು ಇಟ್ಕೊಂಡು ಇಡೀ ಸಿನಿಮಾ ಟ್ರಾವೆಲ್ ಮಾಡಿದ್ದಾರೆ ಅವ್ರು ಆ್ಯಕ್ಚುಲಿ ಒಂದು. ಆ್ಯಂಡ್ ಅಚ್ಯುತ್ ಸರ್ ಮಾತಾಡೋದೇ ಬೇಡ, ಅವರು ತುಂಬ ದೊಡ್ಡ ಆ್ಯಕ್ಟರ್ ಅವರು. So it was a very well made movie, and education ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈ ಸಿನಿಮಾಲ್ಲಿ ಗೊತ್ತಾಗತ್ತೆ ನಮಗೆ. And all the best, all the very best for the whole team. And movie ನಾಳೆ ರಿಲೀಸ್ ಆಗ್ತದೆ. ಸೊ ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ.
ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸ- ಸಲಗ ಸೂರ್ಯನ ಮಾತಾಡ್ತಾ ಇದ್ದೀನಿ. ಈಗಾಗಲೇ ಪಿಕ್ಚರ್ ನೋಡ್ಕೊಂಡ್ಬಂದೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಗಳು. ಎಲ್ರಿಗೂ ಆಲ್ the best. ತುಂಬ ಚೆನ್ನಾಗಿ ಮೂಡಿ ಬಂದೈತೆ. ಇವಾಗ ಎಲ್ಲ ಹಳ್ಳಿ ಕಡೆನೂ ಒಂದು ಸ್ಕೂಲ್ ಬೇಕಾಗೈತೆ. ಇವಾಗ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಯಾರೂ ಹೋಗ್ತಾ ಇಲ್ಲ ಸರಿಯಾಗಿ. ಇವಾಗೆಲ್ಲ ಕಾರ್ಮೆಂಟ್ ಸ್ಕೂಲ್ಗಳೆಲ್ಲ ಐತೆ. ಇದು ಒಳ್ಳೆ ಮೆಸೇಜ್ ಐತೆ. ಎಲ್ಲರೂ ಬಂದು ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲ ಅಭಿಮಾನಿಗಳು ಬಂದು ನಾಳೆ ಅದ್ದೂರಿಯಾಗಿ ರಿಲೀಸ್ ಮಾಡ್ತಾ ಇದ್ದಾರೆ. ಎಲ್ಲ ಅಭಿಮಾನಿಗಳು ಬಂದು ನೋಡಿ ಆಶೀರ್ವಾದ ಮಾಡ್ಬೇಕಂತ ಎಲ್ಲರ ಹತ್ರನೂ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈಗ ತಾನೇ guri ಅನ್ನೋ ಒಂದು ಸಿನಿಮಾನ ನೋಡಿದ್ವಿ. ತುಂಬ ಒಳ್ಳೆ ಅರ್ಥಗರ್ಭಿತ ಸಾಲುಗಳಲ್ಲಿ ಬಂದಿರುವಂಥ ಒಂದು ಸಿನಿಮಾ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಹುಡುಗರುಗಳು ಅಷ್ಟೇ ತುಂಬ ಎಫರ್ಟ್ ಹಾಕಿ ಮಾಡಿದ್ದಾರೆ. ತುಂಬ ಅಥೆಂಟಿಕ್ ಆಗಿ ಹಳ್ಳಿಯಲ್ಲೇ ಯಾವ ಥರ ಶೂಟ್ ಮಾಡಬೇಕು, ನಾವು ಯಾವುದೋ ಒಂದು ಊರಲ್ಲಿ ಕೂತ್ಕೊಂಡು ಸಿನಿಮಾನ ನೋಡ್ತಿದ್ದೀವಿ ಅಂತ ಅನಿಸುತ್ತೆ ಈ ಸಿನಿಮಾನ ನೋಡಿದಾಗ. ಇಡೀ ಎಂಟೈರ್ ಚಿತ್ರತಂಡಕ್ಕೆ ಒಳ್ಳೇದಾಗಲಿ, ಆಲ್ the very best. ತುಂಬ ಚೆನ್ನಾಗಿ ಮಾಡಿದ್ದೀರಾ, ಒಳ್ಳೇದಾಗಲಿ. Thank you, thank you sir.
ಈ ಒಂದು whenever I watch a children's film and it's connected to a cause, ಅಂದರೆ ಇವಾಗ you're talking about government schools, you're talking about the system, you're talking about adulterations, you're talking about the the mafia that goes around organs. ತುಂಬಾ ದೊಡ್ಡ ಮಾಫಿಯಾ ಅದು, and the way it's been portrayed in the film is beautiful. ಇನ್ನೊಂದು ನಾನು ಏನು ಹೇಳ್ತೀನಿ, ನಾನು ತುಂಬಾ almost army schools government schools ಥರನೇ ಇದ್ದಿದ್ದು. ಯಾಕಂದರೆ ನಮ್ಮಪ್ಪ ಆರ್ಮಿಯವರು ಇರೋದ್ರಿಂದ ತುಂಬಾ ಸಿಂಪಲ್ ಸ್ಕೂಲ್ಸಲ್ಲಿ ತುಂಬ ಜಾಗಗಳು ಬೆಳೆದಿದ್ವಿ ನಾವು. ಇವಾಗಂತೂ the status of government schools is very very much better than what it used to be before. I feel it's not about the system, it's about ನಾವು ಯಾವ ರೀ ನಾವು ಯಾವ ರೀಚ್ ಮಾಡಿ ನಾವು ಯಾವ ಲೆವೆಲಲ್ಲಿ ರೀಚ್ ಆಗ್ತೀವಿ ಅಂತ ಒಂದು ಸಂದರ್ಭ ಇದೆಯಲ್ಲ, and it's about education you know ಇನ್ನೂ ಜಾಸ್ತಿ, ಇನ್ನೂ ಒಳ್ಳೆ ರೀತಿಯಲ್ಲಿ ಗೌರ್ಮೆಂಟ್ ಸ್ಕೂಲ್ಸ್ಗಳು ಬೆಳೆದ್ರೆ ನಮ್ಮ ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ಮಕ್ಕಳಿಗೆ ತುಂಬಾ ಬೆನಿಫಿಟ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
Okay ma'am.
Yeah.
ಒಳ್ಳೆ ಅದ್ಭುತ ಡೈರೆಕ್ಷನ್ ಮಾಡಿದ್ದಾರೆ. ಕ್ಯಾಮ್ರಾಮನ್ ಆಲ್ರೆಡಿ ಅವರೇನೆ. ಸೊ ಹಾಗಾಗ್ಬಿಟ್ಟು ನಿಜವಾಗ್ಲು ಈ ಸಿನಿಮಾದಲ್ಲಿ ಮಾಡಿರ್ತಕ್ಕಂಥ ಮಂಜೂರವರು ಪ್ರತಿಯೊಬ್ಬರ ಆ್ಯಕ್ಟಿಂಗು ತುಂಬ ಅದ್ಭುತವಾಗಿದೆ. ಕೆಲವೊಂದು ಸೀನ್ಗಳಲ್ಲಿ ಖಂಡಿತಲ್ಲೂ ನಮಗೆ ಕಣ್ಣೀರು ಬರ್ತದೆ, ಅಷ್ಟು ಸೆಂಟಿಮೆಂಟ್ ಸೀನ್ ಇದೆ. ಪಾಪ ಆ ಮಕ್ಕಳು ಒಂದು ಏನು ಹಳ್ಳಿಲಿ ಹುಟ್ಟಿರ್ತಕ್ಕಂಥ ಪ್ರತಿಭೆ ಮಕ್ಕಳು ನಮ್ಮ ಸ್ಕೂಲು ಗೌರ್ಮೆಂಟ್ ಸ್ಕೂಲ್ ಓಪನ್ ಮಾಡಲೇಬೇಕಂತ ಹೇಳ್ಬಿಟ್ಟು ಬೆಂಗಳೂರು ಸಿಟಿಗೆ ಬಂದು ಮುಖ್ಯಮಂತ್ರಿನ ಮೀಟ್ ಮಾಡಿ ಆ ಸ್ಕೂಲ್ನ ಓಪನ್ ಮಾಡಿದ. ಅದ್ಭುತ ಕಂಟೆಂಟ್, ಒಳ್ಳೆ ಸಿನಿಮಾ. ದಯವಿಟ್ಟು ಪ್ರತಿಯೊಬ್ಬರು ಬಂದು ಈ ಸಿನಿಮಾ ನೋಡಿ ಗೆಲ್ಸ್ಕೊಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ, ಎಲ್ಲರೂ ಅಷ್ಟೇ ಇವತ್ತೇನಾದರೂ ಒಳ್ಳೊಳ್ಳೆ I A S I P S ಅಧಿಕಾರಿಗಳು ಇದ್ದರೆ ಅವರೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿರೋದು. ಹಾಗಾಗ್ಬಿಟ್ಟು ದಯವಿಟ್ಟು ಈ guri ಸಿನಿಮಾನ ಪ್ರತಿಯೊಬ್ಬರು ಬಂದು ನೋಡಿ ಗೆಲ್ಸ್ಕೊಡ್ಬೇಕಂತೇಳಿ ಕೇಳ್ಕೊಳ್ತೀನಿ. ನಮಸ್ಕಾರ.
ಫಸ್ಟ್ ಆಫ್ ಆಲ್, guri ಅನ್ನೋ ಸಿನಿಮಾ ಹೆಸರಿಗೆ ತಕ್ಕನಂಗೆ, ಟೈಟಲಿಗೆ ತಕ್ಕನಾಗೆ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಅಂದರೆ ಒಬ್ಬ ಚಿಕ್ಕ ಮಕ್ಳಿಗೂ guri ಅನ್ನೋದಿದ್ರೆ ಎಲ್ಲಿವರೆಗೂ ತಲುಪ್ಬೋದು ಅಂತ. And moreover, media and social media power ಏನು ಅಂತ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. And overall it is a complete mixture of comedy ಆಗಿರ್ಬೋದು, ಅಥವಾ ಬೆಂಗಳೂರಲ್ಲಿ ಹೊಸದಾಗಿ ಬಂದರೆ ಇಲ್ಲಿ ಆ, ಏನೂ ಒಂದು ಬೇಸ್ ಇಲ್ಲದೆ ಇರೋರಿಗೆ ಎಷ್ಟು ಕಷ್ಟ ಬೆಳೆಯೋದಕ್ಕೆ ಅಂತಲೂ ತೋರಿಸಿದ್ದಾರೆ. ಆ್ಯಂಡ್ ಪರ್ಸ್ನಲಿ ನನಗೆ ಈ ಸಿನಿಮಾ ತುಂಬ ಇಷ್ಟ ಆಯಿತು, ತುಂಬ ಕನೆಕ್ಟ್ ಆಯಿತು. ಸರ್ಕಾರಿ ಆ, ಶಾಲೆಗಳನ್ನ ನಡೆಸೋದಕ್ಕೆ ಈಗಿನ ಕಾಲದಲ್ಲಿ ಎಷ್ಟು ಕಷ್ಟ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಕಷ್ಟನೂ ತೋರಿಸಿದ್ದಾರೆ, ಅದೇ ದೃಢ ನಿರ್ಧಾರ ಇದ್ರೆ ಎಲ್ಲಿವರೆಗೂ ಹೋಗಿ ಏನೆಲ್ಲ ಅಚೀವ್ ಮಾಡ್ಬೋದು ಅನ್ನೋದನ್ನ ತೋರಿಸಿದ್ದಾರೆ. ಆ್ಯಂಡ್ ನನ್ನ ಕಡೆಯಿಂದ ಇಡೀ ಟೀಮ್ಗೆ all the very best wish ಮಾಡೋದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಆ್ಯಂಡ್ ನಿಮ್ಮ media ಸಹಾಯದಿಂದ ಅವ್ರಿಗೆ ತುಂಬ ಒಳ್ಳೇದಾಗಲಿ ಅಂತಾನು ಆಶಿಸ್ತೀನಿ. Thank you so much.
Hi, ನಮಸ್ಕಾರ. ಆ, ನಾನಿವತ್ತು ನೋಡ್ದಂಗೆ guri ಆ, ಅನ್ನೋ ಒಂದು ಮೂವಿಗೆ ಬಂದಿದ್ದೆ. ಸೊ ಈ ಮೂವಿ ಬಂದ್ಬಿಟ್ಟು ಒಂದು ತುಂಬ ಒಂದು I guess education oriented movie ಆಗಿದೆ. ಆ್ಯಂಡ್ ಮಕ್ಕಳಿಗೆ ಹಾಗೆ ಪೇರೆಂಟ್ಸ್ಗೇನು ಒಂದು ಒಳ್ಳೆ ಮಾರಲ್ ಇದೆ ಈ ಮೂವಿನಲ್ಲಿ. ಸೊ ಆ್ಯಂಡ್ ಇಡೀ ತಂಡಕ್ಕೆ ಆಲ್ the best. And ಚಿಕ್ಕ ಮಕ್ಕಳಂತೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಮಂಜು ಅವರು ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲರಿಗೂ ಆಲ್ the best, ಇಡೀ ತಂಡಕ್ಕೆ ಆಲ್ the best. Movie ಚೆನ್ನಾಗಿ ಓಡಲಿ ಆ್ಯಂಡ್ ಸೂಪರ್ ಹಿಟ್ ಆಗಲಿ ಅಂತ ಹೇಳಿ.
ನಾನಿ ಅಂತ. ಈ ಸಿನಿಮಾದಲ್ಲಿ ಬಿ ಆಫೀಸರ್ ಆಕ್ಟ್ ಮಾಡಿದೆ ನಾನು. ಇಷ್ಟು ದೊಡ್ಡ ಗಡ್ಡೆ ಇರಲಿಲ್ಲ ಅದರಲ್ಲಿ, ಸ್ವಲ್ಪ ಕ್ಯಾರೆಕ್ಟರ್ ನಂದು ಶಾರ್ಟ್ ಬೇಡಿತ್ತು, ಬಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಇಷ್ಟು ದೊಡ್ಡದೆ. ಸೊ ನಂದು ಎರಡು ಪೋರ್ಷನ್ ಬರ್ತಾ ಇದೆ ಸಿನಿಮಾದಲ್ಲಿ. ಸಿನಿಮಾ ಚೆನ್ನಾಗಿದೆ. ಆ, ಸೆಲ್ವಂ ಅವರು ನನ್ನ ಸಿನಿಮಾಗೆ ಆಸ್ ಎ ಡೈರೆಕ್ಟರ್ ಅವ್ರು ಕ್ಯಾಮರಾಮನ್ ಆಗಿ ವರ್ಕ್ ಮಾಡಿದ್ರು. ಸೊ ಅವ್ರ ಆಸ್ ಎ ಡೈರೆಕ್ಷನ್ ಅಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ಎಡ್ಯುಕೇಶನ್ ಬಗ್ಗೆ ಒಳ್ಳೆ ತೋರಿಸಿದ್ದಾರೆ ಮಾಹಿತಿ. So cinema I think so award ಖಂಡಿತ ಬರುತ್ತೆ. ಆ, ಜನ ಎಲ್ಲ ನೋಡಬೇಕು, ಪ್ರೋತ್ಸಾಹಿಸ್ಬೇಕಂತ ಕೇಳ್ತೀನಿ.
ನಮಸ್ಕಾರ ಎಲ್ರಿಗೂ. ಸಾಕಿರ ಚಿರ. ನಮಸ್ಕಾರ ಎಲ್ರಿಗೂ. ಅಂದರೆ ಫಸ್ಟ್ ಟೈಮು ನಾನು guri ಸಿನಿಮಾ ನೋಡಿದ್ದು. ಅಂದರೆ ಡಬ್ಬಿಂಗಲ್ಲಿ ನಮ್ಮ ಪೋರ್ಷನ್ಸ್ ಏನಿರುತ್ತೋ ಅದು ನೋಡಿದೆ.
ಥ್ರೂಔಟ್ ಸಿನಿಮಾ ನೋಡಿದವಾಗ ಒಂದಷ್ಟು ಕಡೆ ಆ, ನನಗೆ ಆ ಫೀಲ್ ಆಯಿತು. ಯಾಕಂದರೆ ಒಂದು ಹಳ್ಳಿ ಕಡೆಯಿಂದ ಒಂದು ಹಳ್ಳಿ ಜೀವನ, ಅಂದರೆ ನಾನು ಹಳ್ಳಿ ಹುಡುಗನಾಗಿ ಬೆಳೆದು ಬಂದಿರೋದ್ರಿಂದ ಆ, ಅಲ್ಲಿನ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ, ಅದ್ರ ಬಗ್ಗೆ ಮಾಡಿರ್ತಕ್ಕಂಥ ಸಿನಿಮಾ ಇದು. ಅದಾಗಿ ಒಂದಷ್ಟು ಹಳ್ಳಿಗಳ ಕಡೆ ಆ ಕುಡ್ತಕ್ಕೆ ಒಳಗಾಗಿ ಆ ಒಂದಷ್ಟು ಫ್ಯಾಮಿಲಿಗಳನ್ನ ಕಳ್ಕೊಂಡಿರೋದು, ಅದಕ್ಕೋಸ್ಕರ ಒಂದಷ್ಟು ಆ, ಅಂದರೆ ಆ ಮಕ್ಕಳ ಭವಿಷ್ಯ ಅದು ಎಷ್ಟು ಹಾಳಾಗುತ್ತೆ ಏನು, ಆ ಕುಡಿಯೋದ್ರ ಆ, ಚಟ ಇರೋರು ಫ್ಯಾಮಿಲಿನಲ್ಲಿ ಆ ಮಕ್ಕಳ ಭವಿಷ್ಯ ಎಷ್ಟು ಮಟ್ಟಿಗೆ ಹಾಳಾಗುತ್ತೆ ಏನು ಅನ್ನೋದ್ರ ಬಗ್ಗೆ, ಆಮೇಲೆ ಒಂದಷ್ಟು ಸಮಾಜದ ಕಳಕಳಿ ಬಗ್ಗೆ ಸಿನಿಮಾ ಮಾಡಿರ್ತಕ್ಕಂಥದ್ದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸೆಲ್ವಂ ಅವರು. ಆ, ನಾಳೆ ಅಂದರೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ. ದಯವಿಟ್ಟು ಬನ್ನಿ, ಈ ಸಿನಿಮಾ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you, thank you so much.
ಅದೇ ಟೈಟ್ಲ್ ಇಟ್ಕೊಂಡು ಈಗ guri ಸಿನಿಮಾ ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ಸಿನಿಮಾ ಅಂತೂ ತುಂಬ ಚೆನ್ನಾಗಿದೆ. ಆ, guri ಅಂದ ತಕ್ಷಣ guri ಅಂದರೆ ಏನು? ಪ್ರತಿಯೊಬ್ಬರ ಮನುಷ್ಯನ ಜೀವನದಲ್ಲಿ ಒಂದು guri ಇಟ್ಕೊಂಡೇ ಇರ್ತೀರ. ಈಗ ನಾವು ಈಗ ನಾನು ಒಂದು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು. ಓದಿ ನಾನೇನು ಜಾಸ್ತಿ ಓದಿಲ್ಲ. ಆಮೇಲೆ ಸಿನಿಮಾ ಇಂಡಸ್ಟ್ರಿಗೆ ಬಂದೆ. ಏನೋ ಒಂದು guri ಇಟ್ಕೊಂಡು ಏನೋ ಒಂದು ಅಚೀವ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ನಿಮಗೆ ಗೊತ್ತಲ್ಲ, ಸಿನಿಮಾ ಇಂಡಸ್ಟ್ರಿ ಆಗು ಹೋಗು ಕಷ್ಟ ಇದು ಎಲ್ಲ ಅನುಭವಿಸ್ಕೊಂಡು ಬಂದ್ವಿ. ಆ, ಈ ಸಿನಿಮಾನು ಅದೇ ಥರ ನಾವು ಹೆಂಗೆ ನಡ್ಕೊಂಡ್ ಬರ್ತೀವಿ ಅದೇ ಥರ ದಾರಿಲಿದೆ. ಗೌರ್ಮೆಂಟ್ ಸ್ಕೂಲು ಅಂದ ತಕ್ಷಣ ಇವತ್ತಿನ ಜನ್ರೇಷನ್ನು ಗೌರ್ಮೆಂಟ್ ಸ್ಕೂಲ್ಗೆ ಯಾವ ಮಕ್ಕಳು ಕಳಿಸ್ತಾ ಇಲ್ಲ. ಯಾಕೆ? Because of ಯಾಕೆ ಅಂದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಶಾಲೆಯಲ್ಲಿ ಓದಿದ್ರೆ ಏನೋ ಒಂಥರ, ಆದರೆ ಎಲ್ರಿಗೂ ಬೇಕಾಗಿರೋದು ಗೌರ್ಮೆಂಟ್ ಕೆಲಸ, ಬಟ್ ಗೌರ್ಮೆಂಟ್ ಸ್ಕೂಲ್ ಬೇಡ. ಈ ಥರ ನಮ್ಮ ಜನ್ರೇಷನ್ನೇ ಹಂಗೆ ಆಗೋಗ್ಬಿಟ್ಟಿದೆ. ಎಲ್ಲರೂ ಕಾನ್ವೆಂಟು, ಇಂಗ್ಲೀಷ್ ಮೀಡಿಯಮ್ ಓದಬೇಕು ನನ್ನ ಮಗ ನನ್ನ ಮಗಳು ಅಂತ ಎಲ್ಲರೂ ಇಷ್ಟಪಡ್ತಾರೆ. ಬಟ್ ಮದುವೆ ಮಾಡಬೇಕಾದ್ರೆ ಆ ಗಂಡು ಏನೋ ಒಂದು ಏನು ಮಾಡ್ತಾ ಇದ್ದಾನೆ, ಗೌರ್ಮೆಂಟ್ ಕೆಲಸದಲ್ಲಿದ್ದಾನ, ಇಲ್ಲ ಪ್ರೈವೇಟಲ್ಲಿ ಏನೋ ಒಂದು ಕೆಲಸ ಮಾಡ್ಕೊಂಡಿದ್ದಾನೆ ಅಂತ ಅಂದರೆ ಎಣ್ಣೆ ಕೊಡಲ್ಲ, ಹೌದು ತಾನೆ? ಗೌರ್ಮೆಂಟ್ ಜಾಬ್ ಇದ್ದರೆ ಹೇ ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಸಂಬಳ ತೆಗಿತಾ ಇದ್ದಾನೆ, ಸಾಯೋವರೆಗೂ ತಿನ್ಬೋದು, ಪೆನ್ಷನ್ ದುಡ್ಡು ಬರುತ್ತೆ, ಈ ಥರ ಎಲ್ಲ ಮೈಂಡು ಜನರ ಮೈಂಡ್ ಸೆಟ್ ಹಂಗೆ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಕರ್ನಾಟಕದ ಜನತೆಗೆ ಗೌರ್ಮೆಂಟ್ ಗೌರ್ಮೆಂಟ್ ಸ್ಕೂಲು ಇವತ್ತು ಎಷ್ಟೋ ಕಡೆ ಗೌರ್ಮೆಂಟ್ ಸ್ಕೂಲ್ ಮುಚ್ಚಿದ್ದಾರೆ. ಯಾಕೆ ಅಂದರೆ ಮಕ್ಳುಗಳು ಹೋಗ್ತಾ ಇಲ್ಲ, ಶಾಲೆಗಳಿಗೆ ಹೋಗ್ತಾ ಇಲ್ಲ. ಮಾತೆತ್ತಿದ್ರೆ ಎಷ್ಟಾದರೂ ಖರ್ಚಾಗಲಿ ಕಾನ್ವೆಂಟಿಗೆ ಸೇರಿಸ್ತೀನಿ, ಕಾನ್ವೆಂಟಿಗೆ ಓದಿಸ್ತೀನಿ ಅಂತವ ದುಡ್ಡು ಖರ್ಚಾದರೂ ಪರವಾಗಿಲ್ಲ. ಆದರೆ ಗೌರ್ಮೆಂಟ್ ಶಾಲೆಯಲ್ಲಿ ಇವತ್ತು ಕೂಡ ಒಳ್ಳೆ ಫೆಸಿಲಿಟಿ ಇದೆ. ಇವತ್ತು ಕೂಡ ಗೌರ್ಮೆಂಟು ಶಾಲೆಯಲ್ಲಿ ಊಟ ಕೊಡ್ತಾರೆ, ಊಟ, ಹಾಲು, ಮೊಟ್ಟೆ ಎಲ್ಲ ಫೆಸಿಲಿಟಿ, ಮತ್ತು ಅವ್ರಿಗೆ ಬೇಕಾದ ಫೆಸಿಲಿಟಿ, ಬುಕ್ಕುಗಳು ಮತ್ತು ಸ್ಕೂಲು ಡ್ರೆಸ್, ಯೂನಿಫಾರ್ಮ್ ಎಲ್ಲ ಕೊಡ್ತಾರೆ. ಅದೆಲ್ಲ ಅನುಕೂಲತೆ ಇದ್ದರೂ ಕೂಡ ಕಾನ್ವೆಂಟಿಗೆ ಕಳಿಸ್ತೀನಿ, ಕಾನ್ವೆಂಟಿಗೆ ಓದಿಸ್ತೀನಿ ಅಂತಾರೆ. ಅದಲ್ಲ, ದಯವಿಟ್ಟು ಇವತ್ತಿಂದ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಗೌರ್ಮೆಂಟ್ ಶಾಲೆಗೆ ಮಕ್ಕಳನ್ನ ಕಳಿಸ್ ಕಳಿಸಿ. ಗೌರ್ಮೆಂಟ್ ಶಾಲೆಗಳು, ನೀವು ಗೌರ್ಮೆಂಟ್ ಕೆಲಸ ಹೆಂಗೆ ಬೇಕು ಅಂತ ಅಂತೀರೋ ಅದೇ ಥರ ಗೌರ್ಮೆಂಟ್ ಶಾಲೆಗಳು ಓದಬೇಕು, ಮಕ್ಕಳು ಉದ್ಧಾರ ಆಗಬೇಕು. guri ಅನ್ನೋ ಸಿನಿಮಾ ಇದು ಒಂಥರ ಕಂಟೆಂಟ್ ತುಂಬ ಚೆನ್ನಾಗಿದೆ. ಆ, ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಈ ಸಿನಿಮಾ ಪ್ರೊಡಕ್ಷನ್ ಮ್ಯಾನೇಜರಾಗೂ ಮಾಡಿದ್ದೀನಿ. ನಾನು ಈ ಸಿನಿಮಾ ಮ್ಯಾನೇಜರ್ ಆ್ಯಕ್ಚುಲಿ. ಜೊತೆಗೆ ನಮ್ಮ ಸೆಲೋಮ್ ಸಾರು ಒಂದು ಕಂಟೆಂಟ್ ಇಟ್ಕೊಂಡು ಚೆನ್ನಾಗಿ ಮಾಡಿದ್ದೀವಿ. ಆ, ಚೆನ್ನಾಗಿದೆ ಅಂತ ಎಲ್ಲರೂ ತುಂಬ ಜನ ಪಾಸಿಟಿವ್ ಆಗಿ reviews ಕೊಡ್ತಾ ಇದ್ದಾರೆ. ಇದು ಕರೋನಾ ಟೈಮಲ್ಲಿ ಸ್ಟಾರ್ಟ್ ಮಾಡಿದಂಥ ಸಿನಿಮಾ ಇಲ್ಲಿವರೆಗೂ ತಂದಿದ್ದೀವಿ ಅಂದರೆ ಸಿನಿಮಾ ಇಂಡಸ್ಟ್ರಿಲಿ ತುಂಬ ಕಷ್ಟ ಸಿನಿಮಾ ಮಾಡೋದು. ಅಂಥದ್ರಲ್ಲೂ ಒಳ್ಳೊಳ್ಳೆ ಕಂಟೆಂಟ್ಸ್ ಇರೋ ಸಿನಿಮಾ ಖಂಡಿತ ಓಡುತ್ತೆ, ಖಂಡಿತ ಸಕ್ಸಸ್ ಆಗುತ್ತೆ. ಆ ಸಕ್ಸಸ್ ನಾನು ನೋಡಬೇಕು ಅಂತ ಇಷ್ಟಪಡ್ತೀವಿ.
ಸಿನಿಮಾಗೆ ಸಂಗೀತ ನಿರ್ದೇಶಕ ಮತ್ತು five point one theatre mix ನಾನೇ ಮಾಡಿದ್ದೀನಿ. ಎಂಟೈರ್ ಸೌಂಡ್ ಡಿಪಾರ್ಟ್ಮೆಂಟ್ ಇನ್ಚಾರ್ಜ್ ವಹಿಸ್ಕೊಂಡಿದ್ದೀನಿ. guri ಒಂದು ಚಾಲೆಂಜಿಂಗ್ ಮೂವಿ. ಇಲ್ಲಿ it's not a pure commercial ಅಂತನೂ ಅಲ್ಲದೆ, ಈ ಕಡೆ ತುಂಬ ಆರ್ಟಿಸ್ಟಿಕ್ ಆಗು ಇಲ್ಲದೆ, it's a bridge movie ಆಗಿರೋದು ಒಂದು ಚಾಲೆಂಜ್. ಎನಿ ಮ್ಯೂಸಿಷಿಯನ್ಸ್ಗಾಗಲಿ, ಎನಿ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಲಿ, ಎನಿ ಟೆಕ್ನಿಷಿಯನ್ಸ್ಗೆ ಒಂದು ಚಾಲೆಂಜಿಂಗ್ ಜಾಬು. ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಸೊ ಅದರಿಂದ ನಾವು ಈ ಸಿನಿಮಾಗೆ ನಮ್ಮ ಪ್ರೊಡ್ಯೂಸರ್ಸು, ಡೈರೆಕ್ಟರ್ಸ್ ಎಲ್ಲರೂ ಸಪೋರ್ಟ್ ಮಾಡೋದ್ರಿಂದ ಹೆಚ್ಚು ಅಕೋಸ್ಟಿಕ್ಸ್ ಇನ್ಸ್ಟ್ರುಮೆಂಟ್ಸ್ ಬಳಸಿ ಆ, ಸಂಗೀತ ಮಾಡೋ ಅವಕ- ಅವಕಾಶ ಸಿಕ್ತು. ಆ, ಚಿತ್ರ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಒಪಿನಿಯನ್ ಹೇಳ್ತಾ ಇದ್ರು. ಆ,